ಯಾರಪ್ಪ ನೀವು ದುಡ್ಡು ಯಾಕೆಸ್ಕೊಂಡೆ ದುಡ್ಡು ಹೇಳಿಕೆ ಯಾಕ್ರಿ ಮೇಡಮ್ ಅವ್ರಿಗೆ ಹೇಳಿದೀರ ದುಡ್ಡು ನೀವು ಯಾಕೆಸ್ಕೊಂಡ್ರೆಡ್ಡು ಏನ್ ಗಾಡಿ ಗಾಡಿ ಎಂತೀರ ಹೇಳಿ ಆಯ್ತು ಎಲ್ಲಿ ಬರ್ತಿದ್ದೀರಾ ಯಾವ ಕೊಟ್ಟೆ ಯಾವ್ಳ ಕೊಡ್ಕ್ರಿ ಸೊಲ್ಲು ಸೋಲು ಧೈರ್ಯ ಸೊಲು ನಾ ಇರ್ಕ್ರೆ ಯಾವ್ಳ ನೀ ಪಿಂಟ್ ಪಿನ್ ಇಲ್ಲ ಇದ್ರಲ್ಲಿದೆ ಗೊತ್ತು ನಾವ್ ಹೆಂಗ್ ಹಿಡಿಬೇಕು ಅಂತ ಗೊತ್ತು ಪಿಂಟ್ ಟು ಪಿನ್ ಇಲ್ಲಿದೆ ನೀವ್ ಅದ್ರ ಬಗ್ಗೆ ಮಾತಾಡ್ಬೇಡ ಓಕೆನಾಡ್ಬೇಕ ಎವಳೆ ಕೊಟ್ಟೆ ಸೊಲುನು ವಾಪಸ್ ಕೊಡು ಕೊಡು ಎತ್ ಕೊಡು ಎತ್ತು ಕೊಡು ಅಂತ ಹೇಳಿದೆ ನೀವು ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು ಇದೆ ಕೊಡ ಯಾವ ನೂರು ರೂಪಾಯಿ ಕೂಡ ನೂರು ರೂಪಾಯಿ ಭಿಕ್ಷೆ ಬೇಡ ಅಲ್ಲಿ ಅಣ್ಣಮ ದೇವಸ್ಥಾನ ಅಂತ ಕೊಡ್ತೀನಿ ನಿಮ್ಗೆ ಮನೋರಮ ದೇವಸ್ ಕೊಡ್ತೀನಿ ನೂರು ರೂಪಾಯಿನ ನಿಮ್ಗೆಲ್ಲ ಯೋಗ್ಯತೆ ಇಲ್ಲ ನಿಮ್ಗೆಲ್ಲ ದುಡ್ಡು ಬರ್ತದೆ ಸಂಳ ಬರ್ತದೆ ಬರ್ತಕ್ಕ್ರಯ್ಯ ನಿಮ್ ಯೋಗ್ಯತೆಗೆ ನಿಮ್ ಜನ್ಮಕ್ಕೆಷ್ಟು ಬೆಂಕಿ ಹಾಕ್ರೆ ಹೇಳ್ತೀನಿ